ಜೈ ಭವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ವಾರದ ಭವಿಷ್ಯ, ಈ ವಾರದ ಭವಿಷ್ಯ ಹೇಗಿದೆ ಮತ್ತು ಏನೇನು ಸಮಸ್ಯೆಗಳಿದೆ ಮತ್ತು ಹೇಗೆ ಹೇಗೆ ಹೊರ ಹೊರಗಡೆ ಬರ್ಬೋದು ಆ ಒಂದು ಸಮಸ್ಯೆಗಳಂತ ತಿಳಿಸ್ಕೊಡ್ತೀನಿ. ಏನಿಲ್ಲ ನೋಡಿ, ಇದಕ್ಕೆ ಸಣ್ಣ ಪುಟ್ಟ ಪರಿಹಾರವನ್ನು ನಾನು ಕೂಡ ತಿಳಿಸ್ಕೊಡ್ತೀನಿ. ಮುಂದೆ ಆಗುವಂಥ ಅನಾಹುತಗಳನ್ನು ಮತ್ತು ಸಮಸ್ಯೆಗಳ ಬರಬಾರ್ದು ಅಂತ ರೀತಿ ತಡೆಯೋದು ಕೂಡ ನಾನು ಕೆಲವೊಂದಾರು ತಂತ್ರಗಳನ್ನು ಕೂಡ ಹೇಳ್ತೀನಿ. ತುಂಬ ಸರಳವಾಗಿರ್ತದೆ, ಅದನ್ನು ನೀವು ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡ್ಕೊಳ್ಳಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವ್ರಿಗೆ ಹೇಗಿದೆ ಅಂತ ನೋಡೋದಂದರೆ, ಕೆಲಸ ಮತ್ತು ವ್ಯಾಪಾರದವ್ರಿಗೆ ಈ ಕೆಲಸದಲ್ಲಿ ಏನು ಅಂತಂದರೆ ಒತ್ತಡ ಜಾಸ್ತಿ ಇರುತ್ತೆ. ವ್ಯಾಪಾರದಲ್ಲಿ ನಿಮಗೆ ಮೋಸ ಮಾಡೋವಂಥವ್ರು ಜಾಸ್ತಿ ಜನ ಇರ್ತಾರೆ, ಸ್ವಲ್ಪ ಹುಷಾರಾಗಿರಿ. ಮತ್ತು ಕೆಲಸದಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಕಿರುಕುಳವನ್ನು ಕೊಡ್ತಾರೆ, ಸ್ವಲ್ಪ ಹುಷಾರಾಗಿರಿ. ಮತ್ತು ಹಣಕಾಸಿನ ಒಂದು ಖರ್ಚು ಜಾಸ್ತಿ ಇರುತ್ತೆ, ಅದನ್ನು ತಪ್ಪಿಸಿ ಹೂಡಿಕೆ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ, ಗೊತ್ತಲ್ಲ. ಮತ್ತು ಈ ಕುಟುಂಬದಲ್ಲಿ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಬರುತ್ತೆ, ಮತ್ತು ಈ ಒಂದು ತೊಂದರೆ ಆಗುತ್ತೆ. ಯಾವ ರೀತಿ ತೊಂದರೆ ಅಂತಂದರೆ, ಸಣ್ಣ ಪುಟ್ಟದಕ್ಕೂ ಬೇಜಾರು ಮಾಡ್ಕೊಳ್ಳೋದು, ಮುನಿಸ್ಕೊಳ್ಳೋವಂಥದ್ದು, ಆ ಥರದ್ದು ಒಂದು. ಆರೋಗ್ಯದಲ್ಲಿ ನಿಮಗೆ ಈ ವಾರ ತಲೆನೋವು ಬರುತ್ತೆ, ಸ್ಟ್ರೆಸ್ ಜಾಸ್ತಿ ಜಾಸ್ತಿ ನೀವು ಈ ವಾರ ರೆಸ್ಟ್ ಮಾಡಬೇಕು. ಮತ್ತು ಈ ವಾರ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರ್ದು ಅಂತ ನೀವೇನು ಮಾಡಬೇಕು ಅಂದರೆ, ಹನುಮಾನ್ ಚಾಲೀಸನ್ನು ಓದಿ ಅಥವಾ ಕೇಳಿ, ಬೆಳಗ್ಗೆ ಎದ್ದ ತಕ್ಷಣ ಕೇಳಿ, ಮತ್ತು ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಬರುತ್ತೆ ಹನುಮಾನ್ ಚಾಲೀಸ ಅಂತ ಹಾಕಿ ಬರುತ್ತೆ, ಅದನ್ನು ಓದಿ ನಿಮ್ಗೆ ಪ್ರತಿದಿನ ಓದಿ ನಿಮ್ಗೆ ಈ ವಾರ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಕೆಲಸದಲ್ಲಿ ಒಳ್ಳೆಯವಂಥ ಅವಕಾಶಗಳು ಸಿಗ್ತಾ ಬರುತ್ತೆ, ಮತ್ತು ಹೊಸ ಹೊಸ ಒಪ್ಪಂದಗಳಾಗ್ತಾ ಬರುತ್ತೆ. ಹಣಕಾಸಿನಲ್ಲಿ ವೃದ್ಧಿ, ನೂರು ರೂಪಾಯಿ ದುಡಿದ್ರೆ ಐನೂರು ರೂಪಾಯಿ ಸಿಗುವಂಥ ಒಂದು ಅದ್ಭುತವಾದಂಥ ಒಂದು ಅವಕಾಶ. ಜೊತೆಗೆ ಕುಟುಂಬದಲ್ಲಿ ಸಂತೋಷದ ಒಂದು ವಾತಾವರಣ. ಆರೋಗ್ಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ನೀವು ಆಹಾರವನ್ನು ನಿಯಂತ್ರಣ ಮಾಡಿ. ಅಂದರೆ ಜಾಸ್ತಿ ತಿನ್ನೋಕೆ, ಜಾಸ್ತಿ ತಿಂದು ಅಜೀರ್ಣ ಆಗುವಂಥದ್ದು, ಜಾಸ್ತಿ ತಿಂದು ಫುಡ್ ಪಾಯ್ಸನ್ ಆಗುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಅದು ಅದು ಆದಷ್ಟು ಅದನ್ನು ಕಡಿಮೆ ಮಾಡಿ. ಮತ್ತು ಯಾವುದೇ ರೀತಿ ಸಮಸ್ಯೆಗಳು ಆಗಬಾರ್ದು ಅಂತ ಶುಕ್ರವಾರದ ದಿನ ನೀವೇನು ಲಕ್ಕಿ ಡೇ, ನೀವೇನೇ ಕೆಲಸ ಕಾರ್ಯಗಳು ಮಾಡೋದು ಕೂಡ ಶುಕ್ರವಾರದ ದಿನ ಮಾಡಿ, ಫಸ್ಟ್ ಕ್ಲಾಸ್ ಆಗುತ್ತೆ. ನೀವು ಸೋಮವಾರದ ದಿನ ಒಂದು ದೀಪವನ್ನು ಹಚ್ಚಿ, ಆ ದೀಪಕ್ಕೆ ನೀವು ಸ್ವಲ್ಪ ಈ ಕಡಲೆಕಾಳು ಒಂದು ಮೂರು ನಾಲ್ಕು ಮೂರು ಕಡಲೆಕಾಳನ್ನು ಹಾಕ್ಬಿಟ್ಟು ನೀವು ತುಪ್ಪದ ದೀಪ ಹಚ್ಚಿ, ನಿಮಗೆ ಈ ವಾರ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ಮಿಥುನ ರಾಶಿಯವ್ರಿಗೆ ಹೇಗಿದೆ ಅಂತ ನಾವು ನೋಡುತ್ತೆ ಅಂದರೆ, ಹೊಸ ಹೊಸ ಒಂದು ಯೋಚನೆಗಳು, ಆಲೋಚನೆ, ನೀವೇನು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ವಾರ ಸಕ್ಸಸ್ ಆಗುತ್ತೆ, ಹೌದಲ್ಲ. ಮತ್ತು ನೀವು ಜಾಸ್ತಿ ಜನಗಳನ್ನು ಒಗ್ಗೂಡಿಸಿ, ಎಲ್ಲರೂ ಒಂದು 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 ವ್ಯವಹಾರದಲ್ಲಾಗಲಿ ಒಂದು ಜಾಸ್ತಿ ಜನರ ಒಂದು ವಿಚಾರವನ್ನು ತಿಳ್ಕೊಂಡು ನೀವು ಮಾಡ್ತಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇನ್ನು ಹಣಕಾಸಿನಲ್ಲಿ ಏನು ಅಂತಂದರೆ, ನಿಮಗೆ ಸ್ವಲ್ಪ ಮಧ್ಯಮ, ಅಂದರೆ ಆರಕ್ಕೂ ಏರಲ್ಲ ಮೂರಕ್ಕೂ ಏಳಲ್ಲ, ಬಟ್ ಇಡಷ್ಟು ಹೇಳುತ್ತೆ. ಬಟ್ ಏನಂತ ಖರ್ಚನ್ನ ನಿಯಂತ್ರಣ ಮಾಡಿ, ಗೊತ್ತಲ್ಲ. ಇನ್ನೊಂದೇನಂತಂದರೆ ಕುಟುಂಬದಲ್ಲಿ ಏನಂತ ಸಪೋರ್ಟ್ ಮಾಡ್ತಾರೆ, ಇಷ್ಟು ದಿನ ಸಪೋರ್ಟ್ ಮಾಡ್ತಾರೆ, ಈ ವಾರ ಸಪೋರ್ಟ್ ಮಾಡ್ತಾರೆ. ಮತ್ತು ಈ ಇನ್ನೊಂದೇನು ಅಂತಂದರೆ ಮೇಯ್ನಾಗಿ ಈ ವೃಷಭ ರಾಶಿಯವರು ಸ್ವಲ್ಪ ಒಂದು ಹಸುವಿಗೆ ಒಂದು ಬಾಳೆಹಣ್ಣನ್ನು ತಿನ್ನಿಸಿ, ಬಾಳೆಹಣ್ಣು ಗೋಗ್ರಾಸ ಅಂತ ಹೇಳ್ತಾರೆ. ನಿಮಗೆ ಏನೇ ಈ ವಾರದಲ್ಲಿ ಏನೇ ಒಂದು ಕಂಟಕ ಇತ್ತು ಅಂತಂದರೆ ಅಟ್ಲೀಸ್ಟ್ ಮುಟ್ಟು ನಮಸ್ಕಾರ ಮಾಡೋದು ಕೂಡ ನಿಮಗೆ ಈ ವಾರ ಯಾವುದೇ ರೀತಿಯಂಥ ಸಮಸ್ಯೆಗಳು ತೊಂದರೆಗಳು ಆಗೋದಿಲ್ಲ. ಇನ್ನು ಮಿಥುನ ರಾಶಿಯವ್ರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಈ ಮಿಥುನ ರಾಶಿಯಲ್ಲಿ ಈ ಹೊಸ ಯೋಜನೆಗಳನ್ನ ನೀವೇನು ಮಾಡಬೇಕು ಅಂತಂದರೆ ಈ ಆದಷ್ಟು ಪೋಸ್ಟ್ಪೋನ್ ಮಾಡಿ. ಅಂದರೆ ಇವಾಗೇನೋ ಮಾಡಬೇಕು, ಈ ಮುಂದಿನ ವಾರ ಮಾಡಿಬಿಡ್ತೀನಿ ಅಂತ ಅದು ಪೋಸ್ಟ್ಪೋನ್ ಮಾಡಿ, ಯಾಕಂದರೆ ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ, ಗೊತ್ತಲ್ಲ. ಜೊತೆಗೆ ಖರ್ಚಿಗೆ ಏನಂದ್ರೆ ಇನ್ನು ಹಣಕಾಸಲ್ಲಿ ಏನು ಗೊತ್ತಾ ನಿಮಗೆ, ಸಾಲ ಆಗೋಂಥ ಚಾನ್ಸಸ್ಗಳಿರುತ್ತೆ. ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಕುಟುಂಬದಲ್ಲಿ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಕುಟುಂಬದಲ್ಲಿ ಮೂರನೇ ವ್ಯಕ್ತಿಯಿಂದ ನಿಮಗೆ ತೊಂದರೆ ಆಗುತ್ತೆ, ಅದೆಲ್ಲ ಅವ್ರು ಹೇಳ್ಕೊಡೋವಂಥದ್ದು, ಅದರಿಂದ ನಿಮ್ಮ ಇದರಲ್ಲಿ ತೊಂದರೆ ಮಾಡೋವಂಥದ್ದು ಈ ಥರದ್ದೆಲ್ಲ ಆಗ್ತಾ ಬರುತ್ತೆ. ಮತ್ತು ಆರೋಗ್ಯದಲ್ಲಿ ಏನಂತ ನಿದ್ರೆಯ ಒಂದು ಕೊರತೆ, ಆಹಾರದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ, ಮತ್ತು ನಿದ್ರೆಯ ಕೊರತೆ ಆಗ್ತಾ ಬರುತ್ತೆ. ಆಹಾರದ ತುಂಬ ಹುಷಾರಾಗಿ ಮೇಂಟೈನ್ ಮಾಡಬೇಕು. ನೀವು ಅಲ್ಲಿ ಇಲ್ಲಿ ಒಂಚೂರು ಹೊರಗಡೆ ನೀವು ಗುರುತು ಪರಿಚಯ ಇಲ್ಲದಿರೋಂಥ ಜಾಗದಲ್ಲಿ ಅಥವಾ ಹೋಟ್ಲಲ್ಲಿ ನೀವು ಕುಡಿತು ನೀರು ಕುಡಿತು ಅಂತಂದ್ರೂ ಕೂಡ ಸ್ವಲ್ಪ ನಿಮಗೆ ಇನ್ಫೆಕ್ಷನ್ ಆಗುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಸ್ವಲ್ಪ ಹುಷಾರಾಗಿ ಇರಿ. ಮತ್ತು ಬುಧವಾರದ ದಿನ ತುಂಬ ಒಳ್ಳೆಯ ದಿನ. ನೀವು ಏನೇ ಕೆಲಸ ಕಾರ್ಯಗಳು ಮಾಡೋದು ಬುಧವಾರ ಮಾಡಿ. ಮತ್ತು ಗಣಪತಿಯನ್ನು ಪೂಜೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಗಣಪತಿಗೆ ಅಭಿಷೇಕವನ್ನು ನೋಡ್ತು ಅಂತ ದೇವಸ್ಥಾನಕ್ಕೆ ಹೋಗಿ ಅಟ್ಲೀಸ್ಟ್ ನೀವೇ ಮನೆಯಲ್ಲಿರೋಂಥ ಗಣಪತಿಗೆ, ಬೆಳ್ಳಿ ಗಣಪತಿ ಇರ್ತಲ್ಲ, ಅದಕ್ಕೆ ಅಭಿಷೇಕ ಮಾಡ್ತು ಅಂತ ಕುಳಿತು ಕೂಡ ತುಂಬ ಚೆನ್ನಾಗುತ್ತೆ. ಎಕ್ಕದ ಗಣಪತಿ ಇಟ್ಕೊಬಿಡಿ, ನಿಮಗೆ ಲೈಫ್ ಲಾಂಗ್ ಅದು ನಿಮ್ಗೆ ಕಾಪಾಡುತ್ತೆ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ ಅಂತಲ್ಲ. ಇನ್ನು ಕಟಕ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯ್ತು ಅಂದರೆ, ಅವಕಾಶಗಳು ಬರ್ತಾ ಹೋಗುತ್ತೆ, ಹೊಸ ಹೊಸ ಅವಕಾಶಗಳು. ಮತ್ತು ಯಾವುದೇ ಕಾರಣಕ್ಕೂ ನಿರ್ಧಾರ ತಗೋಬೇಕಾದ್ರೆ ತುಂಬ ಜಾಗೃತೆಯಿಂದ ವಹಿಸಿ. ಮತ್ತು ಕುಟುಂಬದಲ್ಲಿ ಏನು ಅಂತಂದರೆ ಭಾವನಾತ್ಮಕ, ಅಂದರೆ ಏನೋ ಕುಟುಂಬದಲ್ಲಿ ಏನೋ ಒಂದು ಹಳೆ ವಿಚಾರಕ್ಕೆ ಇದಕ್ಕೆ ಮಾತಾಡ್ತಾ ಅದು ಇಡೀ ಒಂದು ವಾರ ನಿಮ್ಗೆ ಕೊರಗ್ತಾ ಇರ್ತದೆ. ಹಾಗಾಗಿ ಮತ್ತು ಈ ಆರೋಗ್ಯದಲ್ಲಿ ಏನು ಸಮಸ್ಯೆ, ಬೆನ್ನು ನೋವು ಸಾಧ್ಯತೆ ಬರುತ್ತೆ, ಸ್ವಲ್ಪ ಜೀರ್ಣಶಕ್ತಿ ಕಡಿಮೆ ಆಗ್ತಾ ಬರುತ್ತೆ, ಜೀರ್ಣ ಆಗದೇ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸಾಲ ಆಗಿರ್ತದೆ. ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಇಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಇದೇ ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ ಮೂರು ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ. ಗ್ಯಾಸ್ಟ್ರಿಕ್ ಆಗುವಂಥದ್ದು, ಈ ಥರ ಮಲಬದ್ಧತೆಯ ಒಂದು ಪ್ರಾಬ್ಲಮ್ಮು ಜಾಸ್ತಿ ಆಗುತ್ತೆ. ಮತ್ತು ಯಾವ ವಾರ ತುಂಬ ಅದ್ಭುತವಾದಂಥ ವಾರ ಅಂತಂದರೆ ಸೋಮವಾರ ತುಂಬ ಒಳ್ಳೆಯ ದಿನ. ಸೋಮವಾರ ದಿನ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ ಗೌರವ ಮತ್ತು ಪ್ರತಿಷ್ಠೆಗಳು ಹೆಚ್ಚಾಗ್ತಾ ಹೋಗುತ್ತೆ. ನಾಯಕತ್ವದ ಗುಣಗಳನ್ನು ಬೆಳೆಸ್ಕೋತೀರ, ಗೊತ್ತಲ್ಲ. ವ್ಯಾಪಾರದಲ್ಲಿ ತುಂಬ ಅದ್ಭುತವಾದಂಥ ಒಂದು ಲಾಭ. ವಿದ್ಯಾರ್ಥಿಗಳು ಕಾನ್ಸಂಟ್ರೇಷನ್ ಕೊಟ್ಟು ಓದ್ತೀರಾ. ಕುಟುಂಬದಲ್ಲಿ ತುಂಬ ಸಂತೋಷ ಇದೆ. ಆದರೆ ಒಂದೇ ಒಂದು ಸಮಸ್ಯೆ ಅಂತಂದರೆ ಬೀಳುವಂಥದ್ದು, ಜಾರು ಬೀಳುವಂಥದ್ದು ಅಥವಾ ವಾಹನಗಳಿಂದ ಅಪಘಾತ ಆಗುವಂಥದ್ದು. ಹುಷಾರಾಗಿ ಓಡಿಸಿ ಮತ್ತು ನೀರಿನ ಕಡೆ ನಿಧಾನಕ್ಕೆ ಒಂದು ಯೋಚನೆ ಮಾಡ್ಕೊಂಡು ಓಡಿಸಿ ತ ಚೆನ್ನಾಗಿ ಆಗ್ತಾ ಬರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಕನ್ಯಾ ರಾಶಿಯವರಿಗೆ ಅಂತಂದರೆ ಈ ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗ್ತಾ ಬರುತ್ತೆ. ಏನು ಹೇಳಿ, ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಒತ್ತಡ ಮತ್ತು ಅತಿ ವಿಪರೀತ ಖರ್ಚಾಗುತ್ತೆ, ಬೇಡ ಬೇಡ ಅಂತಂದ್ರೂ ಖರ್ಚಾಗ್ಬಿಡುತ್ತೆ. ಮತ್ತು ಕುಟುಂಬದಲ್ಲಿ ಕೂಡ ಮಾತಿನ ಒಂದು ಚಕಮಕಿ ಇರ ಆಗುತ್ತೆ, ಸ್ವಲ್ಪ ನೀವು ಮಾತಾಡೋದು ಕಡಿಮೆ ಮಾಡಿ. ಮತ್ತು ಆರೋಗ್ಯದಲ್ಲಿ ಏನು ಸಮಸ್ಯೆ ಆಗ್ತಾ ಬರುತ್ತೆ ಅಂತಂದರೆ ನಿಮಗೆ ಕಣ್ಣಿಗೆ ಸಂಬಂಧಪಟ್ಟಂತಹ ಒಂದು ವ್ಯಾಧಿಗಳು ಜಾಸ್ತಿ ಬರುತ್ತೆ. ಮತ್ತು ಕೈ ಊತ ಆಗುವಂಥದ್ದು, ಕಾಲು ಊತ ಆಗುವಂಥದ್ದು, ಮತ್ತು ಶುಗರ್ ಜಾಸ್ತಿ ಆಗುವಂಥ ಶುಗರ್ ಪೇಷೆಂಟ್ಸ್ಗಳಿಗೆ ಈ ಥರದ್ದೆಲ್ಲ ಒಂದು ಸಮಸ್ಯೆಗಳಾಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಿ. ಜೊತೆಗೆ ಇನ್ನೊಂದು ಮೇಯ್ನು ಈ ಕನ್ಯಾ ರಾಶಿಯವರಿಗೆ ಒಂದು ಪ್ಲಸ್ ಪಾಯಿಂಟು ಮತ್ತು ಒಂದು ಮೈನಸ್ ಪಾಯಿಂಟು ಏನು ಅಂತಂದರೆ ಶತ್ರುಗಳು ಜಾಸ್ತಿ ಆಗ್ತಾ ಬರ್ತಾರೆ. ಒಂದು ಶತ್ರುಗಳು ಇದ್ದಕ್ಕಿದ್ದಂಗೆ ಶತ್ರುಗಳು ಉಟ್ಕೋತಾರೆ, ನಿಮಗೆ ತೊಂದರೆ ಮಾಡ್ತಾರೆ. ಇನ್ನೊಂದು ಅದು ಮೈನಸ್ ಪಾಯಿಂಟು. ಪ್ಲಸ್ ಪಾಯಿಂಟು ಅಂತಂದರೆ ನೀವು ಈ ವಾರ ಏನೇ ಒಂದು ಪ್ಲ್ಯಾನ್ ಮಾಡಿ ಡಿಸಿಷನ್ ತೊಗೊಂಡ್ರು ಅದು ತುಂಬ ಫ್ಯೂಚರ್ಗೆ ತುಂಬ ಚೆನ್ನಾಗಾಗುತ್ತೆ. ಅದು ನೀವೇನೇ ಪ್ಲ್ಯಾನ್ ಮಾಡೋದು ಈ ವಾರ ಮಾಡಿ. ಯಾವ ವಾರ ಅಂತಂದರೆ ಮಂಗಳವಾರ ತುಂಬ ಒಳ್ಳೆಯ ದಿನ ಮಾಡಿ. ಮತ್ತು ದುರ್ಗಾದೇವಿ ಒಂದು ಆರಾಧನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಸಾಧ್ಯ ಆಯಿತು ಅಂದರೆ ಸ್ಫಟಿಕದ ಒಂದು ಮಾಲೆಯನ್ನು ನೀವು ಧರಿಸಿ. ಮುಂದಿನ ವಾರ ತೋರಿಸ್ತಾ ಹೋಗ್ತೀನಿ ಒಂದೊಂದೇ ವಸ್ತುಗಳನ್ನು, ಅದು ಮಾಡಿ ಹೋಗಿ ತುಂಬ ಚೆನ್ನಾಗಿದೆ. ಇನ್ನು ತುಲಾರಾಶಿಯವರಿಗೆ ಹೇಗಿದೆ ಅಂತ ನಾನು ನೋಡುತ್ತೆ ಅಂದರೆ ನೀವು ಏನಂತಂದರೆ ಈ ಈ ವಾರ ಹಣಕಾಸು ಸಮವಾಗಿದೆ, ಮೂರು ಆರು ಏಳೆಲ್ಲ ಮೂರು ಏಳು ಸಮವಾಗಿದೆ. ಮತ್ತು ದಾಂಪತ್ಯದಲ್ಲಿ ಒಂದು ಸುಖ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ಸಾಮಾನ್ಯವಾಗಿದೆ, ಏನಂತ ಸಮಸ್ಯೆಗಳು ಆಗೋದಿಲ್ಲ. ಬಟ್ ನೀವೇನು ಅಂತಂದರೆ ಒಂದು ಪ್ಲಸ್ ಪಾಯಿಂಟು ಒಂದು ಮೈನಸ್ ಪಾಯಿಂಟು ಅಂತಂದರೆ ನಿಮ್ಮ ನಿಮ್ಮಲ್ಲಿರುವಂಥ ಒಂದು ಸೋಮಾರಿತನ, ವೀಕ್, ಅದೇ ದೊಡ್ಡ ವೀಕ್ನೆಸ್ ಆಗಿ ನಿಮಗೆ ತೊಂದರೆ ಆಗುತ್ತೆ. ಈ ಸರಿ ಯಾರು ನಿಮ್ಗೆ ತೊಂದರೆ ಮಾಡೋದಿಲ್ಲ. ಹೋದ ಸರಿ ತುಂಬ ತೊಂದರೆ ಮಾಡಿದ ಹೋದವರ ಈ ಸರಿ ಯಾರು ನಿಮ್ಮ ಒಂದು ಸೋಮಾರಿತನ, ನಿಮ್ಮ ಒಂದು ನಿರ್ಲಕ್ಷ್ಯನೇ ನಿಮಗೆ ದೊಡ್ಡ ಸಮಸ್ಯೆ ಆಗಿಬರುತ್ತೆ. ಅದು ಮೈನಸ್ ಪಾಯಿಂಟು. ಪ್ಲಸ್ ಪಾಯಿಂಟು ಏನು ಅಂತಂದರೆ ನಿಮಗೆ ಈ ವಾರ ಒಂದು ಸ್ಥಾನಮಾನ ಸಿಗುತ್ತೆ, ಗೊತ್ತಲ್ಲ, ಏ ಗುಡ್, ನೀನು ಮಾಡಪ್ಪ, ನೀನು ಏನು ಮಾಡಿದ್ರು ಕರೆಕ್ಟಾಗಿ ಮಾಡ್ತೀಯಾ ಅಂತ ಒಂದು ಸಿಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತಂದರೆ ಶತ್ರುಗಳು ಗುಪ್ತ ಜೊತೆಲೇ ಇರ್ತಾರೆ, ಮತ್ತು ಇನ್ಯಾರೋ ನಿಮ್ಗೆ ನಿಮಗೂ ನಿಮಗೂ ಪರಿಚಯ ಆದರೂ ಕೂಡ ನಿಮಗೆ ಶತ್ರು ಆಗಿರ್ತಾನೆ, ಅವ್ನಿಗೆ ಲಾಭ ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಈ ಥರ ಗುಪ್ತ ಶತ್ರುಗಳಿರ್ತಾರೆ. ಅದಕ್ಕೆ ಓಂ ಪಂ ಪ್ರತ್ಯಂಗಿರಾಯ ನಮಃ ಅಂತ ಹೇಳ್ಕೊಂಡು ಶತ್ರು ಬಾಧೆ ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಹಣಕಾಸಿನಲ್ಲಿ ವಿಶೇಷವಾದಂಥ ಅನಿರೀಕ್ಷಿತವಾದಂಥ ದುಡ್ಡು ಬಂದ್ಬಿಡ್ತದೆ ನಿಮ್ಗೆ, ಹೆಂಗಿಂದ ಹೆಂಗೆ ಬರುತ್ತೆ, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಅದು ಬಂದ್ಬಿಡುತ್ತೆ. ಮತ್ತು ಕುಟುಂಬದಲ್ಲಿ ಏನು ಅಂತಂದರೆ ಸ್ವಲ್ಪ
ಇನ್ನು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.
ನೀವು ತಾಳ್ಮೆ ಕಳ್ಕೊಳ್ಳೋಂಥ ಚಾನ್ಸಸ್ ಇದೆ. ಕಾಳ್ ತಾಳ್ಮೆ ಕಳ್ಕೊಂಡು ಜ ಜಗಳಾಡುವಂಥ ಒಂದು ಚಾನ್ಸಸ್ಗಳು ಇರುತ್ತೆ. ಸ್ವಲ್ಪ ತಾಳ್ಮೆ ಕಳ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಆರೋಗ್ಯದಲ್ಲಿ ಏನಿದೆ ಅಂತ ರಕ್ತದ ಒತ್ತಡ ಜಾಸ್ತಿ ಇದೆ, ಬಿ ಪಿ ಇರುವಂಥವ್ರಿಗೆ ಸ್ವಲ್ಪ ಎಚ್ಚರವಿರಿ. ಮತ್ತು ಈ ಈ ವಾರ ಯಾವುದೊಂದು ವಸ್ತು ಇಂಪಾರ್ಟೆಂಟ್ ಆಗಿ ಒಂದು ವಸ್ತು ಕಳವಾಗುವಂಥ ಚಾನ್ಸಸ್ ಇರುತ್ತೆ. ಮೊಬೈಲು ಅಥವಾ ಡಾಕ್ಯುಮೆಂಟ್ ಏನೋ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಬ್ಯಾಂಕ್ ವ್ಯವಹಾರದಲ್ಲಿ ತುಂಬ ಒಂದು ಏನೇ ಮಾಡೋದು ಕೂಡ ಸಕ್ಸಸ್ ಆಗುತ್ತೆ, ಕೋರ್ಟು ಕಚೇರಿಗಳು ಕೂಡ ಸಕ್ಸಸ್ ಆಗ್ತಾ ಬರುತ್ತೆ. ಮತ್ತು ಈ ವಾರ ಯಾವ ವಾರ ಅಂತ ಗುರುವಾರ ತುಂಬ ಒಳ್ಳೆಯ ದಿನ, ನಾಲ್ಕು ಶುಭ ಸಂಖ್ಯೆ. ಅದರ ಮನೆಯಿಂದ ಹೊರಗಡೆ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ನಾಲ್ಕು ಹೆಜ್ಜೆ ಮುಂದೆ ಇಟ್ಬಿಟ್ಟು ಹೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇನ್ನು ಧನುಸ್ಸು ರಾಶಿಯವ್ರಿಗೆ ಹೇಗಿದೆ ಅಂತ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗುತ್ತೆ. ಹಣಕಾಸಿನಲ್ಲಿ ಸ್ಥಿರತೆ ಅನ್ನತ್ತೆ, ಏನಿದೆ ಕಾನ್ಸ್ಟೆಂಟಾಗಿ ದುಡ್ಡು ಬರ್ತಾ ಬರುತ್ತೆ. ಕುಟುಂಬದಲ್ಲಿ ಏನಂತ ನೀವು ಕುಟುಂಬದ ಜೊತೆ ನೀವು ದೇವಸ್ಥಾನಕ್ಕೆ ಹೋಗುವಂಥದ್ದು ಈ ಥರದ್ದೆಲ್ಲ ಮಾಡ್ತೀರಾ, ಒಂದು ಸಂತೋಷವಾದಂಥ ಆರೋಗ್ಯದಲ್ಲಿ ಫಸ್ಟ್ ಕ್ಲಾಸ್ ಆಗಿದ್ದು ತೊಂದರೆ ಇಲ್ಲ, ಏನೂ ಅಂಥ ಸಮಸ್ಯೆಗಳಾಗೋದಿಲ್ಲ. ಮತ್ತು ನೀವೇನು ಮಾಡಬೇಕು ಅಂತಂದರೆ ಮೇನಾಗಿ ವಿಷ್ಣು ಸಹಸ್ರನಾಮವನ್ನು ನೀವು ಕೇಳಿ ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡಿದ್ರೆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗ್ತಾ ಬರುತ್ತೆ ಮಕರ ರಾಶಿಯವರು. ಮತ್ತು ಲಾಭ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಿ ಯಾವುದೇ ಒಂದು ಕೆಲಸದಲ್ಲಾಗಲಿ ದುಡ್ಡಲ್ಲಾಗಲಿ ನಿಧಾನ, ಸ್ವಲ್ಪ ಬೇಗ ಫ ಫಾಸ್ಟಾಗಿ ಆಗೋದಿಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಮತ್ತು ಕುಟುಂಬದಲ್ಲಿ ಜವಾಬ್ದಾರಿ ಜಾಸ್ತಿ. ಈ ವಾರ ತುಂಬ ಹತ್ತಕ್ಕೆ ಹತ್ತಿಪ್ಪತ್ತು ಕೆಲಸನೂ ಕುಟುಂಬದ ನೀವು ಮಾಡ್ತೀರಿ. ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಮಾಡುವಂಥ ಒಂದು ಸಮಸ್ಯೆ ನಿಮಗೆ ಎದುರಾಗುತ್ತೆ. ಆರೋಗ್ಯದ ಸಮಸ್ಯೆ, ಮೂಳೆ ಮೂಳೆಗೆ ಸಂಬಂಧಪಟ್ಟಂತಹ ನೋವುಗಳು ಸಮಸ್ಯೆನೇ. ಮತ್ತು ಪರಿಹಾರ ಏನು ಅಂತಂದರೆ, ನೀವೇನು ಅಂತಂದರೆ ಆದಷ್ಟು ನೀವು ಕರಂಗಾಳಿ ಮಾಲೆಯನ್ನು ಧರಿಸಿ, ಅದರಿಂದ ನಿಮಗೆ ಹೆಸರು ಮತ್ತು ಆರೋಗ್ಯ ಮತ್ತು ಆಯಸ್ಸು ಎಲ್ಲ ಸಿಗ್ತಾ ಹೋಗುತ್ತೆ, ಚೆನ್ನಾಗಾಗುತ್ತೆ. ಮತ್ತು ಕುಂಭರಾಶಿಯವ್ರಿಗೆ ಹೇಗಿದೆ ಅಂತ ನೋಡೋದಾದರೆ, ಹೊಸ ಹೊಸ ಆಲೋಚನೆಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಈ ವಾರ ಯಾವುದೇ ರೀತಿಯಿಂದ ಹೊಸ ಆಲೋಚನೆಗಳು ಮಾಡ್ತಾ ಫ್ಲಾಪ್ ಆಗುತ್ತೆ. ಆದಾಯದಲ್ಲಿ ಉತ್ತಮ ಇದೆ. ಕುಟುಂಬದಲ್ಲಿ ನೆಂಟರುಗಳು ಮನೆಗೆ ಬಂದು ಅಥವಾ ಅವರು ನಿಮ್ಮ ಹೊಗಳಿ ಅಥವಾ ಏನೋ ಒಂದು ಮಾಡಿ ಒಂದು ಸ ಉತ್ತಮವಾದಂಥ ಸ್ಥಾನಮಾನ ಸಿಗ್ತಾ ಬರುತ್ತೆ. ಮತ್ತು ಆರೋಗ್ಯದಲ್ಲಿ ಸ ಸರ್ವೇ ಸಾಮಾನ್ಯ. ಪರಿಹಾರ ಏನು ಅಂತಂದರೆ, ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು, ಶನೀಶ್ವರನ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಾಗುತ್ತೆ. ಇನ್ನು ಮೀನರಾಶಿಯವ್ರಿಗೆ ಹೇಗಿದೆ ಅಂತ ನಾನು ನೋಡೋದು ಅಂದರೆ, ಕೆಲಸ ಮತ್ತು ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಮತ್ತು ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತೀರಾ, ಗೊತ್ತಿಲ್ಲ. ಮತ್ತು ಮನೆಯಲ್ಲಿ ಶಾಂತಿ ವಾತ ಒಂದು ವಾತಾವರಣ ಇದೆ. ಬಟ್ ಒಂದು ಸಮಸ್ಯೆ ಏನು ಮೇಯ್ನಾಗಿ ಅಂತಂದರೆ, ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ನಿಮ್ಮನ್ನು ಮೋಸ ಮಾಡ್ತಾರೆ. ನಿಮ್ಗೆ ಗೊತ್ತಾಗಲ್ಲ, ಎಷ್ಟೋ ದಿನ ಆಗ ಆದಮೇಲೆ ಗೊತ್ತಾಗುತ್ತೆ, ಓ ಇವ್ನು ನಂಗೆ ಮೋಸ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನು ಅಷ್ಟೊಂದು ಕ್ಲೋಸ್ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಬಟ್ ಮೋಸಗಾರರಿಂದ ಹುಷಾರಾಗಿರಿ. ಮತ್ತು ದೀಪದ ಒಂದು ಆರಾಧನೆ ಮಾಡಿ, ಅಂದರೆ ದೀಪವನ್ನು ಪೂಜನೆ ಮಾಡೋದಕ್ಕೆ ಕುಂಕುಮಾರ್ಚನೆ ಇಟ್ಬಿಟ್ಟು ನೀವು ಪೂಜೆ ಮಾಡಿ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ, ಗೊತ್ತಲ್ಲ. ಇದು ಈ ವಾರದ ಒಂದು ವಿಶೇಷವಾದಂಥ ಒಂದು ವಿಚಾರ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.